Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಂದು ವಿಶೇಷ ಏನಪ್ಪ ಅಂತಂದರೆ, ನನ್ನ ಬರ್ಡೇಗೆ ನಮ್ಮ ಮನೆಯವ್ರು ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಲ್ಲ. ಪಾಪ ನಿನ್ನೆ ಅವ್ರು ಬರ್ದಿರಾಗ ನಾನೇನೂ ಮಾಡಲಿಲ್ಲ. ಇವತ್ತು ನನ್ನ ಬರ್ಡೇಗೆ ಇಷ್ಟೆಲ್ಲ ರೆಡಿ ಮಾಡಿದ್ದಾರೆ ಅವರು. Thank you ರೀ.
Welcome, welcome.
<laughs> ಮತ್ತು ಇವತ್ತಿನ ವಿಡಿಯೋ ಈಗ ನನ್ನ ಬರ್ಡೇಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಸೆಲೆಬ್ರೇಟ್ ಮಾಡ್ಕೊತೀನಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡಿ ಸಪೋರ್ಟ್ ಮಾಡಿ. ಓಕೆ, ನಡೀರಿ ಹೋಗೋಣ, ಕೇಕ್ ಕಟ್ ಮಾಡೋಣ. ಚಲೋ. ನೋಡಿ, ನಮ್ಮ ಮನೆಯವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ. ಶಾವಂತಿಗೆ ಹೂವು ಹಾಕಿದ್ದಾರೆ, ರೋಜ್ ಹೂವಿಂದ ಅಲಂಕಾರ ಮಾಡಿದ್ದಾರೆ, ಹಾರ್ಟ್ ಶೇಪು ಮತ್ತು ಕ್ಯಾಂಡಲ್ ಹಚ್ಚಿದ್ದಾರೆ. ಬ್ಯಾಟ್ರಿದು ಅದು candle, heart shape red colour ಇರೋದನ್ನು ಅದನ್ನು ಬ್ಯಾಟ್ರಿದು. ಅದಾದಮೇಲೆ ಆ ಕಡೆ ಈ ಕಡೆ 4 ಕ್ಯಾಂಡಲ್ ಹಾಕಿ ಕ್ಯಾಂಡಲ್ ಇಟ್ಟು ಕ್ಯಾಂಡಲ್ಗೆ ಲೈಟ್ರಿಂದ ಹಚ್ಚಿದ್ದಾರೆ. ಹೂವಿನಿಂದ ಅರೇಂಜ್ ಮಾಡಿ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಕೇಕ್ ಈ ಥರ ಇದೆ, ವೆನಿಲಾ ಫ್ಲೇವರ್ ಇದು ಕೇಕು. ಇಂದಿರಾ ಪ್ರಕಾಶ್, ಯಾಕಂದರೆ ನಿನ್ನೆ ನಮ್ಮ ಮನೆಯವ್ರದ್ದಾಗಿತ್ತು, ಇವತ್ತು ನಂದಲ್ಲ, ಹಾಗಾಗಿ ಇಬ್ಬರದು ಸೇರಿ ಒಂದೇ ಕೇಕೆ ಕಟ್ ಮಾಡ್ತೀವಿ ನಾವು ಒಂದೇ ದಿನವೇ.
This is the setup is done.
ಇವಾಗ ನೋಡಿ, ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ದಾರೆ ಕೇಕ್ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ನಾನು, ಈ ಥರ ಅರೇಂಜ್ ಮಾಡಿದ್ದೀನಿ ಅಂತಂದು. ಲೈಟ್ ಆಫ್ ಮಾಡಿದ್ದೀನಿ ನಾನು, ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಕತ್ತಲಲ್ಲಿ ಎಲ್ಲ ಬೆಳಕು, ದೀಪ, ಲೈಟು ಅದೆಲ್ಲ.
Raju? Okay, fine. Okay.
Finally
Oh, birthday girl, ಬನ್ನಿ. ಕರಿತಾ ಇದ್ದೇವೆ ಬರ್ಡೇ ಗರ್ಲ್ಗೆ. ಬಾ ಬರ್ಡೇ ಗರ್ಲ್, ತಗೋ ಇದು ನಿನ್ಗೆ.
ಬರ್ಡೇಗೆಲ್ಲ demand.
Demand ಪೋ ಡಿಮ್ಯಾಂಡ್ ಬರ್ಡೇ ಗರ್ಲ್ಗೆ. Okay, happy birthday
Thank you, thank you, thank you,
ಸ್ವಲ್ಪ ಬನ್ನಿ. ಹಾ.
Rana, happy birthday.
Clearing వస్తుంది.
thank you, thank you.
Birthday to you.
ಅಡ್ಲ?
ಹೋಗಿ ಸ್ವಲ್ಪ ನಿಮ್ಮ ಕಡೆ ತಿರುಗಿ ಅವ್ರು ಕಾಣಿಸ್ತಾ.
Okay.
ಹಾ, ಒಂದು ಫ್ರೇಮ್ಗೆ.
Shall we lighten it? Shall we lighten it?
Okay.
Oh, top ಬಂದ್ಬಿಡೋಣ
Thank you, thank you, thank you,
cut ಮಾಡಿ. Birthday girl, you cut.
Happy birthday to you.
Happy birthday
To both of you.
both of you.
thank you, thank you.
Okay.
Birthday to
Cut ಮಾಡ್ತೀನಿ, ನಾನು ಮಾಡ್ತೀನಿ.
First ನಾನು ತಗೊಂಡಿರ್ಲಿ.
Happy birthday
ಮಾಡ್ತೀನಿ.
ಇರು ಇರು ಇರು.
Birthday to you.
ಅಯ್ಯೋ, ಸ್ವಲ್ಪ ಸ್ವಲ್ಪ.
Rajesh, we want to see the
ನೋಡಿ, ಎಲ್ರು ತಗೊಳ್ರಿ.
How old are you?
Sana ah.
ಆನು ಆನು.
ರಾನಾ, ಆ, ಆ, ರಾನಾ. ಆ, ಅಂತಾನ.
They are only eating, Rana, they're not giving us the cake. Both sugar patients eating cake.
Thank you.
Okay.
Thank you, thank you.
Thank you. Thank you for coming for the birthday celebration.
Thank you Ananya.
Ananya.
Thank you Raju, thank you Nammu, thank you ಅಮ್ಮ, thank you Suman, thank you Nikhil, thank you Apoorva, thank you Rana.
Thank you, thank you.
Rana, Rana చెప్పు, wish చెప్పు.
Clap, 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 clap.
ಇಲ್ಲ ಇಲ್ಲ, ಫುಲ್.
ಹಾ?
ಅದು ಹಾರ್ಟ್ ಸ್ವಲ್ಪ ಹತ್ರದಿಂದ ಸ್ವಲ್ಪ
ತೋರ್ಸ್ಲಾ?
ಕೇಕ್ ನೀವು ಅವ್ರಿಗೆ ಹೇಳ್ತೀನಿ.
ಕೇಕ್ ತೋರ್ಸ್ಬೇಕಾ, ಇದು ತೋರ್ಸ್ಬೇಕಾ?
ಎಲ್ಲ ಏನೇನೋ ಅರೇಂಜ್ ಮಾಡಿದ್ದಾರೆ.
ಹೌದಾ, ಸರಿ ಸರಿ, ಒಂದ್ ನಿಮಿಷ ಜೂಮ್ ಮಾಡಿ.
ಅದು ಕಾಣಿಸ್ತಾ ಇಲ್ಲ ಸರಿಯಾಗಿ.
ಕ್ಯಾಮ್ರಾ.
ಬರೀ ಕೇಕ್ ನೋಡ್ತಿದ್ದೆ.
<laughs>
Rana, what is Rana so tempted? ನಾನು ಹಂಗೆ ಹಾರ್ಟ್ ಮಾಡೋನು ಹಿಂಗೆ.
Rana show heart.
ನಮ್ಮ ಹೆಸರು ತೆಗೆದಿದ್ದಾರೆ, ಅವ್ರ ಹೆಸರು ಮಡಗಿದ್ದಾರೆ.
ನಿಮ್ಮ ಹೆಸರು ಕಟ್ ಮಾಡ್ಬಿಟ್ರಾ?
ನೋಡಿ.
ನೋಡಿ, ಅವ್ರ ಹೆಸರು ಇಟ್ಕೊಂಡಿದಾರ.
Okay, this is the
ಲೈಟಾ?
birthday cake.
ನೋಡಿ, ಹಾರ್ಟ್. ಇದು ಜೋಡಿ ಹಾರ್ಟು, ಇದೊಂದು ಹಾರ್ಟು, ಇದೊಂದು ಹಾರ್ಟು, ಇದು ಕೇಕ್ ಹಾರ್ಟು, ಡೆಕೋರೇಷನ್ ಹಾರ್ಟು, ಮತ್ತೆ ಕ್ಯಾಂಡಲು ಹಾರ್ಟು, ಲೈಟು ಹಾರ್ಟು, ಎಲ್ಲ ಹಾರ್ಟ್ ಹಾರ್ಟ್ ಹಾರ್ಟ್. ಎಲ್ಲರ ಹಾರ್ಟ್ ಇಲ್ಲಿದ್ದಾವೆ.
ಎಲ್ಲ ಗ್ರೂಪ್ ಗ್ರೂಪ್ ಹಾರ್ಟ್ ಇಲ್ಲೇ ಇದೆ.
Rana showing heart.
ಓಡೋಣ.
Nice heart, not from ice.
ಈ ಹಾರ್ಟ್ ಜರ್ಮನಿದು, ಇದು ಜರ್ಮನಿದ ಹಾರ್ಟ್ ಇದು.
Rana is doing that meme.
ಓ, ಅವ ಟ್ರಯಾಂಗಲ್ ತೋರ್ಸಕತ್ತಾನ.
Wow, super Rana, super.
Two leg piece.
ನೋಡಿ, ನಾವಿಬ್ಬರೇ ಕೇಕ್ ಕಟ್ ಮಾಡಬೇಕಲ್ಲ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ವಿಚಾರ ಮಾಡಿ ಎಲ್ರಿಗೂ ವಿಡಿಯೋ ಕಾಲಲ್ಲಿ ಕರೆದಿವಿ. ಎಲ್ಲರೂ ಬಂದರು ವಿಡಿಯೋ ಕಾಲಲ್ಲಿ. ಮಗಳು, ಅಳಿಯ, ಮೊಮ್ಮಗ, ಸೊಸೆ ಮಗ, ಮತ್ತು ಬೀಗರ ಮಗಳು ಎಲ್ಲರೂ ಬಂದರು. ಖುಷಿ ಆಯಿತು ನಮಗೆ. ಇನ್ನೇನು ನಾವು ಎಲ್ಲರೂ ಮುಂದೆ ಕೇಕ್ ಕಟ್ ಮಾಡ್ತಾಯಿದ್ವಿ ಅಂತಲೇ ಅನಿಸಿತ್ತು ನಮಗೆ. ಎಲ್ಲರೂ ದೂರ ಇದ್ದಾರೆ ಅಂತ ಏನೂ ಅನಿಸ್ಲಿಲ್ಲ. ತುಂಬ ಖುಷಿ ಆಯಿತು. ಎಲ್ಲರೂ ಆಶೀರ್ವಾದ ಮಾಡಿದರು. ನೋಡಿ, ಎಲ್ಲರೂ ಹಾರ್ಟು ಶೇಪ್ ಥರ ಕೈ ಮಾಡಿ ಬಲೂನ್ ಹಾರ್ಟು ಡಿಸೈನ್ ತರ್ತಾ ಇದ್ದಾರೆ. ನನ್ನ ಮೊಮ್ಮಗನೂ ಬರಬೇಕು ಅಂತ ಆ ಥರ ಬರಲಿ ಅಂತಂದು ಮಾಡ್ತಾ ಇದ್ದಾನೆ ಹಾರ್ಟ್ ಶೇಪ್ ಕೈಯಿಂದ. ಆದರೆ ಪಾಪ ಅದು ಬರ್ತಾ ಇಲ್ಲ, ಅವ್ನು ಮಾಡ್ತಾನೆ ಇದ್ದಾನೆ, ಅವು ಬರ್ತಾ ಇಲ್ಲ. ತುಂಬ ಖುಷಿ ಆಯ್ತು ಎಲ್ಲರೂ ಬಂದ ಅದಕ್ಕೆ.
ಅಲ್ಲ, ಅಡುಗೆ ಕೇಳಿದ್ರಲ್ಲ, ಅದಕ್ಕೆ ಅಡುಗೆ ಇಲ್ಲ ಇವತ್ತು. ನಮ್ಮ ಯಜಮಾನ್ರು ಡಿನ್ನರ್ ಗಿಫ್ಟ್ ಆಗಿ ಕೊಟ್ಟಾರೆ.
ಪಾರ್ಟಿ ಕೊಡ್ತಾರೆ.
ಹೊರಗಡೆ ಹೋಗ್ಕೊಂಡು ಫುಲ್ಲು ಮಳೆ, ಫುಲ್ಲು ಮಳೆ ಇದೆ ಹೊರಗಡೆ.
ನಾನ್ ವೆಜ್ ಅಲ್ಲ ಬಿರಿಯಾನಿ.
ನಾನ್ ವೆಜ್ ಇಲ್ಲ, eggless cake, sugar free cake.
ಹಾ.
Vegan, vegan.
Domino's ಬಂದಿದೆ.
ಹಾ.
ನಮ್ಮ ಮನೆಯವ್ರ ಗಿಫ್ಟ್ ಇದು, ಪಾರ್ಟಿ ಡಿನ್ನರ್.
ಓ, ಏನದು?
ಡೊಮಿನೋಸ್.
ಏನೋ ಗಿಫ್ಟ್ ಕೊಟ್ಟಿರ್ಬೇಕು ಬಾಸ್.
ಇದೇ ಗಿಫ್ಟು. ಇಲ್ಲ, ಡ್ರೆಸ್ ಕೊಡ್ಸಿದ್ದಾರೆ, ನಿನ್ನೆ ಕರ್ಕೊಂಡೋಗಿ ಡ್ರೆಸ್ ಕೊಡ್ಸಿದ್ದಾರೆ.
ಅದು ಮೇಡಮ್ ಏನದು?
ಮೇಲೆ ಏನು ಪಿಜ್ಜಾ ಏನೋ ಏನದು ಅದು ಪಿಜ್ಜಾ ಏನೋ.
ಇದು ಮೋದಕ. ಮೋದಕ ಅಂದ್ರೆ ಡೊಮಿನೋಸ್ ಪಿಜ್ಜಾನೇ ಹಿಂಗ್ ಮಡಚಿದ್ದಿರುತ್ತಲ್ಲ, ನಾವು ಅದಕ್ಕೆ ಮೋದಕ ಅಂತೀವಿ.
ಓ, ಮಡ್ಚಿ.
ಮೋದಕ. ಇದಕ್ಕೆ ನಾವು ಮೋದಕ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ಮನೆಯವರು. ಇವೆರಡು ಚಿಕ್ಕ ಚಿಕ್ಕ ಪಿಜ್ಜಾ ಸಾಕಿಷ್ಟು ನಮ್ಮಿಬ್ಬರಿಗೆ ಇವತ್ತಿನ ಡಿನ್ನರ್ ಪಾರ್ಟಿ.
ನಮ್ ಟ್ರೀಟ್ ಬರ್ತಡೇದು.
ನಿಮ್ಮನ್ನ ನಿಮಗೆ ಕಳಿಸ್ತೀವಿ, ಫೋನ್ ಪೇ ಮಾಡ್ತೀವಿ, ನೀವು ಅಲ್ಲೇ ಪಾರ್ಟಿ ಮಾಡಿ ಎಂಜಾಯ್ ಮಾಡಿ.
ಇಂಡಿಯಾ.
ಆ ಪ್ರಕಾಶ್ ಸುಮ್ನೆ ಹೂವ ಹೂವ ಅಂದ್ರೆ ಎಲ್ಲ ಕೆಲಸ ಆಗುತ್ತೆ.
ಅಂಕಲ್.
ಹಾ ಹಾ.
అలాగే అలాగే.
అలాగే అలాగే సరే ఆయిపోయింది.
ಓಕೆ.
సరే అయిపోయింది. అదే తెలుగు. సరి అయిపోయింది తెలుగుకి.
తెలుగులోనే అలాగే అంటారు.
అలాగే ನೋಡೋಣ.
ಸ್ಟೆಪ್ಪ
ಅಯ್ಯೋ ಬೇಡ.
ನಾ ರೆಡಿ, ನಿಮ್ಮ ಪ್ರಕಾಶ್ ಅವ್ರು ರೆಡಿ ಇಲ್ಲ.
ಹಾ, ಮಾಡಿ ಇಬ್ರು.
అసలు ఏం చేస్తుంది?
నన్ను ఒట్టిగా చూస్తా ఉన్నది, మాట లేదు ఏం లేదు. వర్కింగ్ నన్ను
Work from home.
Work from home ಅಂದ್ರೆ ಆಲ್ರೆಡಿ 9 o'clock ಆಗ್ತಾ ಇದೆ.
Okay.
ಬರ್ತಾ ಇದ್ದೇನೆ ಅಷ್ಟೇ.
ఏం
వచ్చేలే.
యాంగే?
ఎందుకు వచ్చేలేదు? ఏ ఏడవకు ఏడవకు ఏడవకు
ಅದೇ ಎಲ್ಲೋ.
ఎందుకు వచ్చలేదా?
ఏడవక నాన్న, ఏడవక నాన్న, తోలిస్తాను కేక్ తోలిస్తాను, ఏడవకు.
ಮತ್ತೆ ಯಾರ ಬರ್ತ್ಡೇಗೆ ಹೋಗಿದ್ದಿಲ್ಲ?
ಹಾಂ.
ಮಧ್ಯಾಹ್ನ ಎಲ್ಲ ಹೋಗಿದ್ದೆ.
ಮತ್ತೆ ಸಂಗೀತ ಆ ಧಾರವಾಡಕ್ಕ.
ಭಜನೆ ಪ್ರಾಕ್ಟೀಸ್ ಇತ್ತು. ಇಲ್ಲ, ಭಜನೆ ಪ್ರಾಕ್ಟೀಸ್ ಬಂದೀನಿ ಅಂದೆ.
ಓ, ಭಜನೆ.
ನಾನು ಗಣಪತಿ ಹಬ್ಬಕ್ಕೆ.
ಹಾ.
ಮತ್ತು ಫ್ರೆಂಡ್ಸ್, ಹೇಗನ್ನಿಸ್ತು ನನ್ನ ಬರ್ತ್ಡೇ ಪಾರ್ಟಿ ಇವತ್ತು? ನಮ್ಮ ಮನೆಯವ್ರು ಸೆಲೆಬ್ರೇಟ್ ಮಾಡಿದ್ರು, ನನಗೆ ಖುಷಿ ಆಯಿತು. ನನಗೆ ಬರ್ತ್ಡೇದು ಕೇಕ್ ತೊಗೊಂಡು ಬಂದರು, ಕಟಿಂಗ್ ಮಾಡಿದರು, ಡೆಕೋರೇಟ್ ಮಾಡಿದರು. ತುಂಬ ಇಷ್ಟ ಆಯಿತು ನನಗೆ ಅದನ್ನು. ತುಂಬ ಕೂಲಾಗಿ ಚೆನ್ನಾಗಿ ಮಾಡಿದರು. ಶಾವಂತಿಗೆ ಹೂವು, ರೋಸ್ ಹೂವು, ಕ್ಯಾಂಡಲ್ಲು ಎಲ್ಲ ಇಂದ ಅರೇಂಜ್ ಮಾಡಿದರು. ಒಂಥರ ಹೋಟ್ಲಲ್ಲೇ ರೆಡಿ ಮಾಡ್ತಾರಲ್ಲ ಅರೇಂಜ್, ಆ ಥರ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸೊಬ್ಬರು ನನ್ನ ಚಾನಲ್ ನೋಡೋರು ಯಾರ್ಯಾರು ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ಹಾಗೆ ಸಪೋರ್ಟ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care, good night.